ಸಹೃದಯ ಬಂಧುಗಳೇ ನಮಸ್ಕಾರ ಬಹಳ ದಿನಗಳಂದರೆ ಮತ್ತೆ ಕಗ್ಗಗಳನ್ನು ಮುಂದುವರಿಸ್ತಾ ಇವತ್ತು ತುಂಬಾ ಚೆನ್ನಾಗಿರೋ ಕಗ್ಗ ಕಗ್ಗ ಹೇಳಿದ್ದಾರೆ ಈ ಕಗ್ಗ ಏನು ಹೇಳುತ್ತೆ ಅಂದ್ರೆ ಹೊಗಳು ಭಟ್ಟರ ನುಡಿಯು ಗಳಿಗೆಗಷ್ಟೇ ಇರಲಿ ನೋಡಿ ಈ ಪದ್ಯ ಈ ಸಾಲು ಬರೀಬೇಕಾದ್ರೆ ಎಂಥ ಅನುಭವ ಆಗಿರಬೇಕು ಯಾರ್ಯಾರು ಸುಮ್ಮನೆ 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 ಹಂಗಿಲ್ಲ ಆಗಲ್ಲ ಇದನ್ನೆಲ್ಲ ಭಾಳ ಅನುಭವ ಆಗಿರಬೇಕು ಹಣ್ಣು ಪಕ್ವವಾಗಿರಬೇಕು ಪೆಟ್ಟು ಸರಿಯಾಗಿ ಬಿದ್ದಿರಬೇಕು ಒಂದು ಶಿಲೆ ನಿಮ್ಗೆ ಗೊತ್ತಿದೆ ಮೂರು ಕಲ್ಲಿನ ಕತೆ ನಿಮ್ಗೆ ಗೊತ್ತು ಒಬ್ಬ ಶಿಲ್ಪಿ ಮೂರು ಕಲ್ಲು ತೊಗೊಬಂದ ಆ ಮೊದಲನೇ ಕಲ್ಲು ಏಟ್ ಏಟ್ ತಿನ್ನಲ್ಲ ಅಂತ ಹೇಳ್ತು ಎರಡನೇ ಕಲ್ಲು ಅರ್ಧಂಬಳಿ ಹೇಳ್ತಿತ್ತು ಮೂರನೇ ಕಲ್ಲು ಒಳ್ಳೆ ಪೆಟ್ಟು ತಿಂತು ಅದು ಒಳ್ಳೆ ಸುಂದರವಾದ ವಿಗ್ರಹ ಆಯಿತು ಆಮೇಲೆ ಆ ಎರಡ ಕಲ್ಲು ನೋಡಿಕೊಂಡು ತಾವು ಆಮೇಲೆ ಕಡೆ ಮೂರ್ಖಗಳಾದವು ಅಂತ ನೀವು ಕತೆ ಕೇಳಿದಿರಿ ಇಲ್ಲಷ್ಟೇ ಇಲ್ಲಿ ನೋಡಿ ಈ ಖಗ್ಗ ಎಷ್ಟು ಚೆನ್ನಾಗಿ ಹೇಳ್ತಂದ್ರೆ ಹೊಗಳು ಭಟ್ಟರ ನುಡಿಯು ಗಳಿಗೆಗಷ್ಟೇ ಇರಲಿ ಅವನ್ನೆಲ್ಲ ತಲೆಗಿರಿಸಿ ನೀ ಹಿಗ್ಗಬೇಡ ಅವನ್ನೆಲ್ಲ ತಲೆಗಿರಿಸಿ ನೀ ಹಿಗ್ಗಬೇಡ ಕಾಯ್ ಮುಗಿದ ಬಳಿಕ ಸುಳಿಯರಾರು ಬಳಿ ಇವರ ನಂಬಿ ಫಲವೇನೋ ಫಲವೇನು ವಿಷ್ಣುದಾಸ ತುಂಬ ಸರಳ ಎಕ್ಸಾಂಪಲ್ ಕೊಡ್ಬೋದು ಈಗ ನೋಡಿ ಯಾವುದೋ ಒಂದು ಮನೆಯಲ್ಲಿ ಒಂದು ಮದುವೆ ಆಗುತ್ತೆ ಅಂತ ಇಟ್ಕೊಳ್ಳಿ ಏನು ಮಾಡ್ತಾರೆ ಹೇಳಿ ಮದುವೆ ಮಾಡುವಾಗ ಎಲ್ಲರೂ ಏನು ಮಾಡ್ತಾರೆ ಹೇಳಿ ಬರ್ತಾರೆ ಏನು ಆ ಹುಡುಗಿ ಕಡವರೇ ಏನು ನಿನ್ನ ಗಂಡ ಅಂತವನು ರಾಮನಂತವನು ಅಂತವನು ಕೃಷ್ಣ ಅಂತವನು ಅಂತಾರೆ ಇವನು ಚೆನ್ನಾಗೈ ಏನು ಮಗ ಮಹಾಲಕ್ಷ್ಮಿ ಬಂದಿದ್ದಾಳೆ ಹೆಂಗ್ ಬಂದಿ ಹೇಳಿ ಹಿಂಗೆ ಮಂದಿಳೆ ನೂರು ವರ್ಷ ಬಾಳಿ ಹತ್ತು ವರ್ಷ ಬಾಳಿ ಏನು ಬಂದಿದ್ದೇ ಬಂದಿದ್ದು ಹೊಗಳಿದ್ದೇ ಹೊಗಳಿದ್ದು ತಂದೆ ತಾಯಿಗಳಿಗು ಅಂತ ಹೆಂಗೆ ಅಟ್ಟಕ್ಕೆ ಇರಿಸ್ತಾರಂದರೆ ಅವ್ರು ಯಾವ ಛತ್ರದಲ್ಲಿ ಮದುವೆ ಯಾವ ಚೌಟ್ರಿಂದ ಮದುವೆ ಮಾಡಿದ್ರು ಇಂಥ ಊಟ ಹಾಕ್ಸಿದ್ರು ಏನು ಏನು ಬಂದು ಬಂದು ಬಂದಿದ್ದೆ ಬಂಧುಗಳು ಆದವರು ಬಂದುಂಡು ಹೋಗುವರು ಬಂದನವ ಕಳೆಯಲರಿಯರು ಎಲ್ಲ ಮಾಡ್ತಾರೆ ಕಳೆಗೆ ಕಾರ್ಯ ಮುಗಿದ ಬಳಿಕ ಸುಳಿಯರಾರು ಬಳಿ ಆ ಮದುವೆ ಆಗೋಯ್ತು ಎರಡು ದಿನ ಆಗೋಯ್ತು ಅದಕ್ಕೆ ಹೇಳಿದರು ತಮಾಷೆ ಹೇಳ್ತಾರೆ ಗುರುರಂಜನವರು ಮಧು ಅಂದರೆ ಜೇನು ಆಮೇಲೆ ವ್ಯಾ ಅಂತ ಇಲ್ಲಷ್ಟೇ ಆಗೋದಿಲ್ಲಿ ಏನಾಗುತ್ತೆ ಆ ಮದುವೆ ಫಿಕ್ಸ್ ಆಗಿಬಿಡ್ದಾಗ ಮದುವೆ ಏನು ವಧುವರ ಏನವರು ಕೂಡ ಪದಗಳು ನೋಡಬೇಕು ನೀವು ವಧುವರ ಅಂತಾರೆ ಏನು ಮಧುಮಗ ಮಧುಮಗಳು ಅಂತಾರೆ ಏನವರನ್ನ ಅಟ್ಟೆಕ್ಕೇರಿಸಿ ನನ್ನ ಮೇಲೆ ಚೆನ್ನಾಗಿರು ಇದು ಆ ಕೈಗೆ ಹಾಕ್ತಾರ ಬ್ರಾಸ್ಲೇಟು చెన్ గే ఏ ఆ మంత్ర హో సుమంగ సమేత పశ్యత సౌభాగ్యమస్మై త్వ ఆయా విపరీతనా సుమంగం సతం దీర్ఘమాయ్రెడీ దా దీర్ఘమాయ శతమానం శతమానం శతాయు పురుషస్ శంద్రియే ఆయుష్యవేంద్రియే ప్రతి ಆಶೀರ್ವಾದ ಮಾಡಿದ್ರು ಏನು ತಾಳಿ ಎಲ್ಲ ಜೋರಾಗಿ ಕಟ್ಟಿಸಿದ್ರು ಆ ತಾಳಿ ಕಟ್ಟಬೇಕಾದ್ರೆ ಜೋರ ದಬ ದಬ ಒಂದು ಬಾಯಿ ಬಾಯ್ ಅದೇನು ಅದೇ ನಮ್ಮ ಬಿದ್ದ ಅಂತ ಅರ್ಥ ಅದು ಅಲ್ಲ ನಾನಿಲ್ಲಿ ನೋಡಿ ಅದು ಮದುವೆ ಕೆಟ್ಟದ್ದು ನಾನು ಮಾತಾಡ್ತಿಲ್ಲ ನನಗೆ ವಿಚಾರ ಹೇಳ್ತಾ ಇರೋದು ಹೆಂಗಾಗತ್ತೆ ಅಂತ ಅದು ನನಗೆ ಗೊತ್ತಿದೆ ಒಂದು ಹೆಣ್ಣು ಒಂದು ಗಂಡ ಆಸರೆ ಬೇಕು ಒಬ್ರಿಗೊಬ್ಬರು ಆಗಬೇಕು ಆಮೇಲೆ ಆಮೇಲೆ ವಂಶ ಪಾರಂಪರೆ ಆಗಬೇಕು ಬೆಳಿಬೇಕು ಮದುವೆ ಅನ್ನೋದೊಂದು ಮುಖ್ಯವಾದ ಘಟ್ಟ ಜೀವನದಲ್ಲಿ ಅದೆಲ್ಲ ಸರಿ ಇದೆ ಆದರೆ ನಾವು ಇಲ್ಲಿ ಮೇಲ್ ನೋಡೋಕ್ಕೆ ಏನಾಗುತ್ತೆ ಆ ಸಂದರ್ಭದಲ್ಲಿ ಹೇಳ್ತಾ ಇರೋದು ಏನು ನಾವು ಒಬ್ಬರು ಕಾಂಪಿಟೇಷನ್ ರೀ ಹಾಕೊಂಡು ಬರೋ ಒಡವೆ ನೋಡಬೇಕು ಅವ್ರು ಬರೋ ಡ್ರೆಸ್ಗಳು ನೋಡಬೇಕು ಆ ಮದುವೆ ಹೆಂಡು ಕಣ್ಣು ಕೂಡ ಅಷ್ಟು ಅಷ್ಟು ಗ್ರ್ಯಾಂಡಾಗಿ ರೆಡಿ ಆಗಲ್ಲ ಅವರು ಅಷ್ಟು ಗ್ರ್ಯಾಂಡಾಗಿ ರೆಡಿ ಆಗ್ಬಿಟ್ಟು ಏನು ಚೆನ್ನಾಗಿ ಬಂದು ಜೋರು ತಿನ್ಬಿಟ್ಟು ಒಳ್ಳು ಮಗಳಿ ಮಗ ಕಂಗ್ರ್ಯಾಟ್ಸ್ ಹಂಗೆ ಹೆಂಗೆ ಹೆಂಗೆ ಕೈ ಕೊಟ್ಟಿದ್ದೆ ಬೆನ್ ತಟ್ಟಿದ್ದೆ ಆಮೇಲೆ ಆ ಮೆಸೇಜ್ಗಳು ನೋಡ್ಬೇಕು ಒಬ್ಬಾ ಬಾ ಬಾ ಬಾಬಾ ಅದಕ್ಕೆ ಬರೆಯುವಂತ ರೀತಿ ನೋಡ್ಬೇಕು ನೀವು ಆಹಾ ಮದುವೆಯ ಈ ಅನುರಾಗದ ಸಂಬಂಧ ಅಂತೆಲ್ಲ ಚೆನ್ನಾಗಿ ಬರೆದು ಅಟ್ಟೆ ಕೇಸಿ ಹೋಗ್ಬಿಡ್ತಾರೆ ಒಂದ್ ಎರಡು ವರ್ಷ ಆಯ್ತು ಇಲ್ಲಿ ಪಾಪ ಅವ್ರು ಯಾರು ಮಾತಾಡಿದ್ರೆ ಇಬ್ರೆ ನಿನ ನಾನು ನನಗೆ ನೀನು ನೀ ನನಗೆ ನಾನಿನಗೆ ಜೀವನ ನಗೊತಿದೆ ಅಷ್ಟೇ ಅಂದ್ರೆ ಅವ್ರಿಗೆ ಇಲ್ಲಿ ಏನು ಹೇಳೋಕ್ಕೆ ಪ್ರಯತ್ನ ಮಾಡಿದ್ರು ಅಂದರೆ ಮಕ್ಳೆ ಜನಗಳೇ ಕೇಳೋದ್ರೆ ಯಾವ ಕಾರಣಕ್ಕೂ ಯಾವನೇ ನಿಮ್ಮನ್ನು ಒಗಳ್ರು ಕೂಡ ಒಗಳಿದ್ರೆ ಹಿಗ್ಬೇಡ ತೆಗಳದ್ರೆ ಕುಗ್ಬೇಡ ನೀವು ಹಂಗಿರೋ ಮಾರಾಯ ನಿಂಗೆ ಯಾಕೆ ಅವೆಲ್ಲ ಹಾಂ ಹೆಂಗಿರ್ತೀವಿ ಹಂಗಿರ್ಬಿಡು ಮಾಮೂಲಿ ಆಗಿರ್ಬಿಡ್ತೀವಿ ಪಾಡಿ ನಿಂಗೆ ಕೆಲಸ ಮಾಡಿಕೊಂಡೋಗ ಯಾವ ಟೈಮ್ ಏನಾಗಬೇಕು ಅದು ಆಗತ್ತೆ ಹಾಂ ಅವ್ರು ಹೊಗಳೋದು ಗೊತ್ತಾ ಎಷ್ಟೋ ಸರಿ ಆ ಹೊಗಳಿಗೆ ಒಂದು ತಮಾಷೆ ಕಥೆ ಹೇಳ್ತಾರೊಬ್ರು ಯಾರೋ ಒಬ್ಬ ಶ್ರೀಮಂತ ಇದು ಒಂದು ಹಳ್ಳಿಯಲ್ಲಿ ನಡೆದ ಘಟನೆ ಅಂತೆ ಯಾರೋ ಒಬ್ಬ ಶ್ರೀಮಂತ ಅವನೇನು ಮಾಡ್ಬಿಟ್ಟ ಅವನಿಗೆ ಹೊಗಳಿಸ್ಕೊಳ್ಳೋ ಆಸೆ ಅವನಿಗೆ ಅವನು ಹೊಗಳಿಸ್ಕೊಳ್ಳೋ ಆಸೆ ಸರಿ ಏನು ಮಾಡಿದ ಒಂದು ಸರಿ ಒಂದು ಅವನಿಗೆ ಯಾರು ತುಂಬ ಜನ ಹೊಗಳ ಕಡಿಮೆ ಆಗ್ಬಿಟ್ಟಿತ್ತು ಹೆಂಗ ಮಾಡ್ ನನ್ನ ಜನದ ಉಷ್ಸ್ಕೊಬೇಕಲ್ಲ ಹೊಳಸ್ಕೊಬೇಕಲ್ಲ ಅನ್ಬಿಟ್ಟು ಏನ್ಮಾಡ್ದ ಸರಿ ಒಂದು ಹಳ್ಳಿಗೆ ಬಂದ ಪಕ್ಕದ ಹಳ್ಳಿಗೆ ಬಂದ ಅಲ್ಲೊಬ್ಬ ರೈತ ಅವನು ಭಾಳ ಒನ್ ಕೆಲಸ ಮಾಡ್ತಾ ಇದ್ದ ಹೆಂಗಾಗತ್ತೆ ನೋಡಿ ಇದು ಆ ರೈತ ಇದ್ದನಲ್ಲ ಅವ ತನ್ಬಾಡ್ತಾನ ಕೆಲಸ ಮಾಡ್ಕೊಂಡಿದ್ದಾವ ಆರಾಮಾಗಿ ತನಿಯ ತಾನ ತಾನ ಮಾಡ್ಕೊಂಡಿದ್ದ ಇನ್ನೇನು ಮಾಡ್ದ ಯಾಪಿ ಏನು ಬೇಕು ಅಂತ ಕೇಳ್ದ ಏನು ದೊಡ್ಡ ಮನುಷ್ಯದ ஏனா இங்க ஆட்டி சாப்பிட்டு சமைய ஆகப்பட்டு சண்டபுட்ட பாதை ஏக்கொண்ட அது தானே நான் மாதீனி சாயமா விஷய குறி ஆய்த்தூ ஒட்ட கேன் பேட்ஸ் கொடுசிது ஏன்மா யாத்தோன்ன ஒழைய ஹோட்டல் கண்டி ஹோட்டல் கண்டு வட்டை துப்ப ஊட்ட கொடஸ் பிட்டு ಊಟ ಕೊಡಿಸ್ಬಿಟ್ಟ ಇವನು ಹೊಟ್ಟೆ ಬಿರಿಯಾನಿ ತಿನ್ಬಿಟ್ಟ ಬಾಬಾ ಇವ್ನಿಗೆ ಗೊತ್ತಿಲ್ಲ ಇದೆಲ್ಲ ಇವನು ಟ್ರಿಕ್ಸು ಯಾವ ರೇಂಜಿಗೆ ತಿನ್ಬಿಟ್ಟ ಅಂದರೆ ಅವನ ಜೀವನದಲ್ಲಿ ಹಂಗೆ ತಿನ್ಬಿಟ್ಟ ಏನು ಮಸಾಲೆ ದೋಸೆ ಲಾಡು ಚಿರೋಟಿ ಬೋಂಡ ಹಪ್ಳ ಸುಣಿಗೆ ಅದು ಇದು ಹಾಳು ಹುಮ್ಮ ಏನು ಸಿಕ್ಕಿ ಸಿಕ್ಕಿದ್ಬಿಟ್ಟು ಜೊತೆಗೆ ಲಿಚಿ ಜ್ಯೂಸ್ ಕುಡಿಯೋ ಆ ಜ್ಯೂಸ್ ಕುಡಿಯೋ ಇದು ಸೂಪ್ ಕುಡಿಯೋ ಅದಾದ ಏನು ಒಂದು ಸಿಕ್ಕಾಪಟ್ಟೆ ಒಂದು ಅದೇನು ಹೇಳಿ ತನ್ನ ಲಿಮಿಟ್ ಮೀರ್ ಮೀರಬೇಕು ఆ థర్ మిబిటాబిట్నేన్మాదా వంటే బి తున్నోయూ కళి కొబిటా ఏనాడప్ప సహాయ మిని నేను సహాయమేన అంద ఏద నె గు హ ఉంద అయ్యో అదే లెక్కణ మా నిజ హ్యాకెళ్ళదు బయణ అనిబిటో ఒ పంచాయతీ కట్టేదా కుత ಇವತ್ತು ಏನು ಮಾಡಿದ್ರು ಗೊತ್ತಾಣ ಎಂಥ ಒಳ್ಳೆ ಊಟ ಕೊಡ್ಸಿದ್ರು ಅಂದರೆ ಆ ಹಾ ಹಾ ಜೀವ ಮಂದಲ್ಲಿ ತಿಂದೆನ ನನ್ನ ಅಣಾ ನಾ ಒಬ್ಬೇ ತಿಂದಿಲ್ಲ ನಾನು ಎಂಟಿ ಮಕ್ಕಳೆಲ್ಲ ಕಟ್ಕೊಂಡು ಕೊಟ್ಬಿಟ್ಟೆ ಅಣ್ಣ ಅಂತಂತ ಅವರು ಹೌದಾ ಕೊಟ್ಟಿದ್ರು ಹಿಂಗೆ ಬಂದವ್ರಿಗೆಲ್ಲ ಹೇಳಬೇಕು ಯಾವ ಎಂಜಿಗೆ ಅಂದರೆ ಆ ಕಟ್ಟೆ ಮೇಲೆ ಕುತ್ಕೊಂಡಿರ್ಬೇಕು ಯಾರದ ಬಂದಾಗ ತಕ್ಷಣ ಇವ್ರ ಮಹಾದಾನಿಗಳು ಅಣ್ಣ ಇದು ಹಂಗೆ ಸೇವೆ ಇವಾಗ ಹಂಗೆ ಕೊಡಿಸಿದ್ರು ಹಿಂಗೆ ಕೊಡಿಸಿದ್ರು ಅಂತ ಅವನೇ ಹೊಗಳಬೇಕು ಹೊಗಳಬೇಕು ಯಾವ ರೇಂಜ್ ಹೊಗಳಬೇಕು ಅಂದರೆ ಅವರನ್ನು ಕಂಟ್ರೋಲ್ ಆಫರ್ ಹಂಗೆ ಹೊಗಳಬೇಕು ತಿನ್ನಬೇಕು ಹಿಂಗೆ ತಿನ್ನು ಬಿಡಿ ಹಂಗೆ ಮಾಡಿಸ್ಬಿಟ್ಟಂತೆ ಯಾವ ರೇಂಜ್ಗೆ ಅಂದರೆ ಅವನು ಹತ್ತು ಇಳಿದು ಹತ್ತು ಇಳಿದು ಅವನ ಮೈ ಕಲೆ ನೋವು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಅಪ್ಪ ನೀನು ಬೇಡ ಅಂತ ಬೇಡಾದ ಓಡಾಬಿಡೋದನ್ನು ಬಿಡಿಸ್ಕೊಂಡು ಅದೇ ಥರ ಇನ್ನೊಬ್ರು ಒಂದು ದೇವ್ ಒಂದು ದೇವ್ ಒಂದು ದೇವಸ್ಥಾನ ಅದ್ಯಾವ್ದು ಒಂದು ಲೈಟ್ ಕೊಟ್ಟಿದಂತೆ ಆ ಲೈಟ್ ಲೈಟ್ ಕಾಣಿಸ್ತಿರೋದು ಯಾಕೆಂದ್ರೆ ಆ ಲೈಟ್ ಪೂರ್ತಿ ಅವರು ದಾನಿಗಳು ಒಂದು ಹದಿನಾರು ದಿನ ಎಸಾಕ್ಬಿಟ್ಟಿದ್ರು ಅಂತ ನೋಡಿದ್ದೀನಿ ಒಂದು ಸಣ್ಣ ಚಾಕ್ಲೇಟ್ ಕೊಡೋಕೆ ಹದಿನಾರು ದಿನ ಬಂದ ಇತಿಹಾಸ ನಮ್ಮಲ್ಲಿ ಇದೆ ಯಾಕೆ ಇದನ್ನು ಹೇಳ್ತೀನಿ ಅಂದ್ರೆ ಬರೇ ತೋರಾಣಿಕೆ ಒಳಗೊಳಗೆ ಜಪಿಸುವುದನ್ನು ಬಿಟ್ಟು ತೋರಾಣಿಕೆ ಏಕೆ ಜಗದ ಕಣ್ಣಿಗೆ ಮಣ್ಣೆರಚಿ ನೀನು ಪಡೆಯುವುದೇನೋ ಅದಕ್ಕೆ ನಮ್ಮ ನಮ್ಮ ಕವಿಯಲ್ಲಿ ಹೇಳ್ತಾ ಇದ್ದಾನೆ ಹೇಳ್ತಾರೆ ನಮ್ಮ ಕವಿ ತುಂಬಾ ಚೆನ್ನಾಗಿ ಹೇಳ್ತಾನೆ ಹೇಳ್ತಾನೆ ಹೊಗಳ ಭಟ್ಟರ ನುಡಿಯು ಗಳಿಗೆಗಷ್ಟೇ ಇರಲಿ ಅವ್ರು ಹೊಗಳ ದೇಶಾವರಿ ನಗು ಅಂತ ಕರಿತಾರೆ ನಗಿ ಅಂತ ಕರಿತಾರೆ ಸುಮ್ನೆ ನಗು ಬರಲ್ಲ ಅನ್ಬಿಡೋದು ಅದಕ್ಕೆ ಆ ಅವ್ರೆ ಇಲ್ಲಿ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ ಹೊಗಳ ಭಟ್ಟರ ನುಡಿಯು ಗಳಿಗೆಗಷ್ಟೇ ಇರಲಿ ಮುಂದೆ ಹೇಳ್ತಾರೆ ಅವನೆಲ್ಲ ಹಿಗ್ಗಿನಿ ತಲೆಗಿರಿಸಬೇಡ ತಲೆ ಅವನು ಏನಾದ್ರು ಅಂತ ಒಗಳೇನಾದ್ರು ನಾವು ಕೆಟ್ಟು ಹೋದ್ವಿ ಅಂದ್ರೆ ಯಾಕಂದ್ರೆ ಬೈತಾ ಬೈತಾ ಹೇಳೋರು ಬದುಕು ಕೇಳ್ತಾರೆ ನಗ್ತಾ ನಗ್ತಾ ಹೇಳೋರು ನಾಶ ಆಗ ಕೇಳ್ತಾರೆ ಅಂತ ಗಾದೆನೇ ಇದೆ ಕನ್ನಡದಲ್ಲಿ ಸತ್ಯ ಸತ್ಯವೊಂದು ಮಾತದ್ದು ಕೆಲವರು ಬೈತಾನೆ ಹೇಳ್ತಾರೆ ಅವ್ರು ತುಂಬಾ ರಫ್ ಮಾತಾಡ್ತಾರೆ ಏನಪ್ಪ ನಮ್ಗೆ ಏನಪ್ಪಾ ನಮ್ಮ ಇಷ್ಟು ರಫ್ ಮಾತಾಡದ ಅಂತ ಅನ್ಸುತ್ತೆ ನಮಗೆ ಅದ್ರ ಒಳಗಡೆ ನಮ್ಮಲ್ಲಿ ಪ್ರೀತಿ ಇರುತ್ತೆ ಅವ್ರಿಗೆ ಇನ್ ಕೆಲರು ನಗ್ತೇನು ನಗ್ತ ನಗ್ತಾ ಮಾತಾಡ್ತಾರೆ ಅದ್ರ ಮೇತ ಒಳಗೆ ಎಲ್ಲಿ ಎಲ್ಲಿ ಬದು ಸರಿಯಾಗ್ ಬದ್ ಇಟ್ಟಿರ್ತಾರೆ ಗುಟಪ್ಪ ಅದಕ್ಕೆ ಹಿರಿಯರು ಗದ್ದೆ ಮಾಡಿಬಿಟ್ರು ಬದ್ ಬೈತಾ ಬೈತಾ ಹೇಳೋರು ಬದುಕಲಿಕ್ಕೆ ಹೇಳ್ತಾರೆ ನಗ್ತಾ ನಗ್ತಾ ಹೇಳೋರು ನಾಶ ಹಾಕೋಕೆ ಕೇಳ್ತಾರೆ ಹುಷಾರಗಿರಿ ಮಂಡ್ಯ ಅಂತ ಹೇಳಿದ್ರು ಇಲ್ಲಿ ತುಂಬ ಚೆನ್ನಾಗಿ ಹೇಳಿದ್ರು ಅವ ಓ ನೋಡಪ್ಪ ಇದೆ ಏನು ಮಾಡೋಕ್ಕಲ್ಲ ಈಗ ನನಗೆ ಗೊತ್ತಿರೋ ಒಬ್ಬರು ಇದ್ದಾರೆ ಅವರು ಮೈ ಕೊಟ್ಟರೆ ಕಡಿಮೆಯಿಂದ ಅವ್ರ ಅರ್ಧ ಮುಖಾಲಂಡೆ ಇಲ್ಲ ಅವ್ರ ಮೈಕಿಟ್ಟಿದ್ದ ಇತಿಹಾಸ ಇಲ್ಲಪ್ಪ ಆಮೇಲೆ ಒಂದ್ ಸಣ್ಣ ಫಂಕ್ಷನ್ ಮಾಡಲಿ ತುಂಬ ಸಣ್ಣ ಫಂಕ್ಷನ್ ಮಾಡಲಿ ಸುಮಾರು ಎರಡು ಸಾವಿರ ಫೋಟೋಸ್ ಇಡ್ಬೇಕಪ್ಪ ಅವ್ರು ಏನ್ ಮಾಡ್ತಿರ ಅವ್ರಿಗೆ ಏನು ಮಾಡೋಕ್ಕಾಗಲ್ಲ ಅದು ಅವರವ್ರ ಅಭ್ಯಾಸ ಅದು ಅದಕ್ಕೆ ಇಲ್ಲಿ ನಮ್ಮ ಕವಿ ಏನು ಹೇಳ್ತಾರಂದ್ರೆ ಇರ್ಲಿ ಅಪ್ಪ ಬಿಡು ನೀವು ಬೇಡ ಬೇಡ ಹೊಗಳ ಬಟ್ಟದ ನೋಡಿ ಇವು ಗಳಿಗೆ ಅಷ್ಟೇ ಇರಲಿ ಇರ್ಬಿಡು ಅವನ್ನೆಲ್ಲ ಹಿಗ್ಗಿನಿ ತಲೆಗಿರಿಸಬೇಡ ಅದೇ ಅದೇ ಸತ್ಯ ಅಂತ ಕುತ್ಕೋಬಾರ್ದು ನಾವು ಕಾರ್ಯ ಮುಗಿದ ಬಳಿಕ ಸುಳಿಯರಾರು ನಿನ್ನ ಬಳಿ ಇವರ ನಂಬಿ ಫಲವೇನು ವಿಷ್ಣುದಾಸ ಎಲ್ಲರೂ ಮದುವೆ ಟೈಮಲ್ಲಿ ಬಂದು ಚೆನ್ನಾಗಿರಿ ಹ್ಯಾಪಿ ಮ್ಯಾರಿಡ್ ಲೈಫ್ ಏನು ಸುಖಕರವಾಗಿರ್ಲಿ ಹಂಗೆ ಹಿಂಗೆ ಹಂಗಿರ್ಲಿ ಹಿಂಗಿರ್ಲಿ ಅಂತಾರೆ ಆಮೇಲೆ ಯಾರ ಸಂಸಾರದಲ್ಲಿ ಯಾರು ಮುಗ್ದೋರ್ಸ್ತಾರ ನಾಳೆ ಮಗಳು ಫೀಸ್ ಕಟ್ಟಬೇಕು ಅವಳು ಚಿನ್ನ ಹೇಳ್ತಾರ ಇನ್ನೊಂದ್ ಏನ ಮಾಡ್ತಾ ಯಾ ಬರ್ತಾರ ಯಾರು ಬರಲ್ಲ ಅದಕ್ಕೆ ಕವಿ ಬರಿತಾರ ಒನ್ ಕಡೆ ಎತ್ತ ಹೋದರು ಸುತ್ತಲ ಎಲ್ಲೋ ಯಾರಿಗ್ಯಾರೂ ಇಲ್ಲ ಜಗದೋಳು ಎಂಬುದನ್ನು ನೀ ನೆನಪಿಡು ಮಾಯ ಯೊಡ್ಡಿದ ಬಲೆಯೊಳಿದ್ದರೂ ತಾಯ ಪಾದದಿ ಒಲವಿಡು ಯಾಕೆ ಗೊತ್ತಾ ಒಂದು ದಿನವೋ ಎರಡು ದಿನವೋ ಸ್ವಾಮಿ ಬುದ್ಧಿ ಎಂದು ಜನಗಳು ಗೌರವದಿ ಬಳಸುಳಿವರು ಯಾವಾಗ ನಿನ್ನ ಅಧಿಕಾರದಲ್ಲಿ ಇರೋವರೆಗೂ ಅಷ್ಟೇ ಆದರೆ ಮೃತ್ಯು ಬಂದ ಎಳೆಯುವಾಗ ನಿನ್ನನ್ನು ಎಲ್ಲರೂ ಹಿಂದುಳಿವರು ದೇಹವನು ದೇಹವನ್ನು ಈ ಕ್ಷಣದಲ್ಲಿ ಉಸಿರು ಉಸಿರಿಗೂ ಹರಿಯನೇ ಸ್ಮರಿಸ ಇನ್ನೇನು ಇಲ್ಲಿ ಯಾಕೆ ಹೇಳೋದಂದ್ರೆ ಅವರನ್ನೇ ನಡೆದು ನಿನಗೆ ಶಕ್ತನಾದರೆ ನೆಂಟರೆಲ್ಲ ಹಿತರು ಅಶಕ್ತರಾದರೆ ಅವರೇ ವೈರಿಗಳು ಲೋಕದಲ್ಲಿ ಅದಕ್ಕೆ ಅವರು ಏನು ಹೇಳಿದ್ರು ಒಂದು ದಿನವೋ ಎರಡು ದಿನವೋ ಸ್ವಾಮಿ ಬುದ್ಧಿ ಎಂದು ಜನಗಳು ಗೌರವದಿ ಬಳಸುಳಿವರು ಎಲ್ಲರಿಗೋ ನಿಗೋ ಅದೇ ಮೃತ್ಯು ಬಂದು ಎಳೆಯುವಾಗ ನಿನ್ನನು ಎಲ್ಲರೂ ಹಿಂದುಳಿವರು ಯಾರೋ ಯಾವ ಪ್ರಿಯತಮೆ ಒಲವಿಗಾಗಿ ಅಥವಾ ಯಾವ ಪ್ರಿಯತಮನ ಒಲವಿಗಾಗಿ ಹಗಲು ಇರುಳು ಜೀವ ತೆರೆದರೋ ವಾರರವರು ಜೊತೆಯೋಳು ನೀನು ಸಾಯಲು ನಿನ್ನ ಶವವನ್ನು ಅಶುಭವೆಂದೇ ತಿಳಿವರು ಮನೆ ಮುಂದೆ ಹೆಣ ಇಟ್ಟಿರ್ತಾರೆ ಎತ್ಕೊಂಡು ಒಂದು ಒಂದು ಏನು ಆ ಜಾಗ ಕೂಡ ಶುಚಿ ಮಾಡಲ್ವ ದೇಹ ಮಂದಿರವು ಬೆಳಗು ತಲಿ ದೀಪ ಉರಿಯುವ ತನಕ ಜೀವಹಂಸ ಹೊರ ಹೊರಟಾಗ ಮನ ಶುಚಿಗೊಳಿಸುವರು ಹಂಗಾಗಿ ಅವ್ರು ಹೇಳ್ತಾರೆ ಇವರ ನಂಬಿ ಫಲವೇನು ವಿಷ್ಣುದಾಸ ಯಾರು ಯಾಕಪ್ಪ ನಮ್ಕೋಬೇಕು ನಾವು ಯಾರ್ಯಾರೂ ಆಗಲ್ಲ ಯಾರಿಗೆ ಯಾರೂ ಇಲ್ಲ ನಡು ಯಾರಿಗೆ ಯಾರೂ ಮತ್ತಿಲ್ಲ ನಡು ದಾರಿಯೊಳಗ ಕೈಯ ಬಿಡುವರೆಯಲ್ಲ ದೂರ ಹೋಯಿತು ಪ್ರಾಯವೆಲ್ಲ ಸಿರಿ ಪುರಂದರ ವಿಠಲಾನಲ್ಲದೆ ಬೇರೆ ಇಲ್ಲ ಅಂತ ದಾಸ ಹೇಳ್ತಾರೆ ಅದಕ್ಕೆ ಅದಕ್ಕೆ ಇಲ್ಲಿ ಕವಿ ಹೇಳ್ತಾನೆ ಕವಿ ಹೇಳ್ತಾನೆ ಹೊಗಳ ಭಟ್ಟರ ನುಡಿಯು ಗಳಿಗೆಗಷ್ಟೇ ಇರಲಿ ಅದ ನಂಬಿ ನೀ ತಲೆಗೆ ಹಿಗ್ಗ ಬೇಡ ಬೇಡ ಹಾಕೋಬೇಡ ತರ ಹಾಕೋ ತರ ಹಾಕೊಂಡು ಯಾಕೆ ಹೋಗಿ ಕಾರ್ಯ ಮುಗಿದ ಬಳಿಕ ಕಾರ್ಯ ಮುಗಿದ ಬಳಿಕ ಸುಳಿಯರಾರು ಬಳಿ ಇವರ ನಂಬಿ ಫಲವೇನು ಯಾರು ಯಾಕೆ ನಂಬ್ಕೋಬೇಕು ನೋಡಿ ಕೆಲವು ಕೆಲಸ ನಾವೇ ಮಾಡಬೇಕು ನೀನೇ ನಮ್ಗೆ ಹೊಟ್ಟೆ ತೊಂಬೇಕ ನಾವೇ ಊಟ ಮಾಡಬೇಕು ನಮ್ ಸಾವು ನಮಗೆ ಬರಬೇಕು ನಮ್ಮ ನಿದ್ದೆ ನಾವೇ ಮಾಡಬೇಕು ಯಾರೇ ಆಗಲ್ಲ ಹೆಂಡತಿ ಗಂಡ ಮಕ್ಳು ಯಾರೂ ಆಗಲ್ಲ ಎಲ್ಲ ನಿಮಿತ್ತ ಮಾತ್ರ ಭವ್ಯ ಅಂತ ಕಡೆಗಾಗೋದು ಪರಮಾತ್ಮ ಒಬ್ಬನೇ ಈ ಮಾತನ್ನು ನಾವು ಇಷ್ಟು ಸರಿ ಅದಕ್ಕೆ ಸ್ವಾಮಿ ವಿವೇಕಾನಂದರು ಬಗ್ಗೆ ಬಹಳ ತುಚ್ಛವಾಗಿ ಮಾತಾದರೆ ಅಯ್ಯೋ ಮೂರ್ಖ ಮಮತೆಯ ಈ ದೇಹವೇ ನೀನೆಂದು ಭ್ರಮಿಸದಿರೈ ನೀನೆಂದೆಂದು ನೀನು ಅಮರ ಆತ್ಮನಿ ಅಮೃತ ಪುತ್ರ ಅಷ್ಟೇ ನೀನು ಅಂದರೆ ನಿನ್ನ ಆತ್ಮವಾದ ಅಮರ ಅಷ್ಟೇ ಅದಕ್ಕೆ ಅಮಲಾನಂದನೇ ಪರಿಪೂರ್ಣನು ನೀನು ಗೊತ್ತಾ ನೀನು ಬದುಕಿದೀಯ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮನುಷ್ಯರ ಮನುಷ್ಯ ಜೀವ ಇದಲ್ಲ ಇದು ಬಹಳ ಶ್ರೇಷ್ಠ ಅಲ್ವಾ ಇದು ಅದಕ್ಕೆ ಹೋಗ್ಬೇಕಾರೆ ಮುಂಡದೆ ಹೆಜ್ಜೆ ಗುರ್ದು ಬಿಟ್ಟು ಹೋಗು ನೀನು ಆದ್ರೆ ನೋಡು ಯಾವುದು ಶಾಶ್ವತ ಅಲ್ಲ ನೀನ್ ಏನ್ ಮಾಡಿರ್ತೀಯೋ ನಿನ್ನ ಬೆಳೆಯ ಕೊಯ್ಯುವನು ಬಿತ್ತಿದಾತನು ಪಾಪ ಪಾಪಕ್ಕೆ ಕಾರಣ ಅವ್ರು ಬರೀತಾರೆ ಅದನ್ನ ಪುಟ್ಟಪ್ನವ್ರು ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಕನ್ನಡಕ್ಕೆ ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ನೀವು ಸಾಂಗ್ ಆಫ್ ಸನ್ಯಾಸಿಗೆ ಓದ್ಬೇಕು ಇಂಗ್ಲೀಷ್ ವಿವೇಕಾನಂದ ಬಂದಿರೋದು ಅದು ನಮ್ಮ ಕನ್ನಡದಲ್ಲಿ ಕೆ ಪುಟ್ಟಪ್ನವರು ಬರೆದ್ರು ಭಾಳ ಚೆನ್ನಾಗಿ ಬರೆದ್ರು ನಂಗೆ ಭಾಳ ಇಷ್ಟ ಆಗಿದ್ದು ನೋಡಿ ಈ ಸಲ ಹೇಳ್ತಾರು ಬೆಳೆಯ ಕೊಯ್ಯುವನು ಬಿತ್ತಿದಾತನು ಪಾಪ ಪಾಪಕ್ಕೆ ಕಾರಣ ವೃಕ್ಷ ಕಾರ್ಯಕ್ಕೆ ಬೀಜ ಕಾರಣ ಪುಣ್ಯ ಪುಣ್ಯಕ್ಕೆ ಕಾರಣ ಹುಟ್ಟಿ ಮೈದೊಡೆ ಆತ್ಮ ಬಾಳಿನ ಬಳೆ ತಪ್ಪದೆ ಹೊರುವುದೋ ಕಟ್ಟು ಕೆಟ್ಟು ಮೀರಿಹನಾರುವನು ಕಟ್ಟು ಎಂದು ಪಂಡಿತರೆಂಬರು ಮೇಂದರ್ಶಿಗಳೆಂಬರು ಆದೊಡೇನಂತ ಆತ್ಮವೆಂಬುದು ನಾಮರೂಪಾತೀತವು ಮುಕ್ತಿ ಬಂಧಗಳಿಲ್ಲದ ಆತ್ಮವು ಸರ್ವ ನಿಯಮಾತೀತವು ತತ್ವಮಸಿಯಂದರಿತು ಹಾಡು ವಿ ಹಾಡು ಛಾಗಿಯ ಹಾಡನು ನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯಿನ ಹಾಡನು ಅಂತ ಅವರು ಹೇಳ್ತಾ ಮುಂದೆ ಹೇಳ್ತಾರೆ ಈ ದೇಹದ ಬಗ್ಗೆ ತುಂಬಾ ತಲೆ ಕೆಸಕೊಳ್ಬೇಡ್ರ ಮಾರಾಯ ಈ ದೇಹ ಹೆಂಗಾಗಲಿ ದೇಹ ಅನ್ಬೇಕಾದ್ರೆ ಕೆಲರು ಕಾಲಿಂದ ಒದದು ನೂ ಕಲಿ ಕೆಲರು ಹಾರಗಳಿಂದ ಸಿಂಗರಿಸದನ್ನು ಪೂಜಿಸಿ ಬಾಗಲಿ ಯಾವ ನಮ್ಮ ದೇಹವನ್ನ ಕೆಲವರು ಕೆಲರು ಹಾರಗಳಿಂದ ಸಿಂಗರಿಸದನ್ನು ಪೂಜಿಸಿ ಬಾಗಲಿ ಕೆಲರು ಕಾಲಿಂದ ಒದದು ನೂಕಲಿ ಹುಡಿಯು ಹುಡಿಯೊಳೆ ಹೋಗಲಿ ಎಲ್ಲ ಹೊಂದಿರಲಾರು ಹೊಗಳುವರಾರು ಹೊಗಳಿಸಿ ಕೊಂಬರೋ ಹಿಂದೆ ನಿಂದಿಪರೆಲ್ಲ ಮೂಢರು ಯಾರು ಹಿಂದೆಯ ನುಂಬರೋ ಪಾಶಗಳ ಕಡಿ ಬಿಸಿಡು ಕಿತ್ತಡಿ ಹಾಡು ಸನ್ಯಾಸಿ ಅಂತ ಅದಕ್ಕೆ ನಾನು ಪ್ರತಿ ವರ್ಷ ಮಾತಾಡ್ತಾರೆ ತಪ್ಪುಗಳು ದೋಷ ಹುಡುಕಿ ಕೇಳ್ರೋ ಮಾರ ಯಾಂತೀನಿ ಬಾಬಾ ಅವರ ಏನೋ ಒಂದ್ಸರಿ ಶಾಸ್ತ್ರಗಳು ಜಾನಿಗಳು ಪರವಾಗಿ ಏನೋ ಬಾಬಾ ನಮಗೆ ನಮ್ಮ ತಿರುಳು ಕೂಡ ಇಲ್ಲ ಅಂತ ಅವರವ್ರಿಗೆ ಗೊತ್ತಿಲ್ಲ ಅಷ್ಟೇ ಅದು ಅದಕ್ಕೆ ಹೇಳ್ತಾರೆ ನಿಂದಿಸಿದವರನ್ನು ಆಧರಿಸಿ ವಂದಿಸಿ ಉಪಚರಿಸೈ ನಿನ್ನಯ ತನುಮನವನ್ನು ಬೆಳಗುವನು ನಿಂದಿಸಿ ನಿಂದಿಸಿಯೇ ನಿಂದಕರಿಗೊಂದು ಕುಟಿಯನ್ನು ಕಟ್ಟಿ ಮನೆಗೊಂದಿರ ಕೊಡಿರಿ ನೀರು ಸಾಬೂನುಗಳಿಲ್ಲದೆಯೇ ನಿರ್ಮಲಗೊಳಿಸುವರು ಅಂತ ಯಾರು ಮನ ನಿಂದಿಸಿ ಒದ್ದು ಬೈದು ಬುದ್ಧಿ ಹೇಳಿದರೋ ಅವರನ್ನು ನಾವು ಹೃದಯದಲ್ಲಿ ಹಾಕೋಣ ಯಾಕೆ ಕುರುವೇ ಅಗಸ ಶಿಷ್ಯನೇ ವಸ್ತ್ರ ದೇವರೇ ಸಾಬೂನು ನೋಡುದ ಗುರುವೇ ಅಗಸ ಶಿಷ್ಯನೇ ವಸ್ತ್ರ ದೇವರೇ ಸಾಬೂನು ಜ್ಞಾನಶಿಲೆಯ ಮೇಲೆ ಹೊಗೆಯುವನು ಜ್ಯೋತಿ ಹೊಂಬುವುದು ಅದರಿಂದ ಜ್ಯೋತಿ ಹೊಂಬಬೇಕಾದ್ರೆ ಗುರುವಿನ ಸೇವಕನೊಂದು ಶ್ವಾನ ಅದರ ಹೆಸರು ಮೋತಿ ಪ್ರೀತಿಯ ಹಗ್ಗವ ಕಟ್ಟಿ ಹನದಕ್ಕೆ ಎತ್ತ ಎಳೆದರತ್ತ ಅಂತ ಯಾರ್ಯಾರು ಗುರುಗಳಾಗ್ಬಿಡಲ್ಲ ಅಪರೂಪಕ್ಕೆ ಯಾವನೋ ಒಬ್ಬ ಗುರುಬೋಧನೆ ಕಹಿಸಿ ಭುವನ ಮೋಹಿನಿ ಮಾಯೆಯ ಮೀರಿ ಸಂತನಾಗುವನು ಅಂತ ಹಂಗಾಗಿ ಅಂತ ಸಂತರ ಸಹವಾಸ ನಮ್ಗೆಲ್ಲಾಗಲಿ ಜಾಸ್ತಿ ಯಾರು ಹೊಗಳಿಸ್ಕೊಳ್ಳುಬೇಡಿ ಹೊಗಳೂ ಬೇಡಿ ಇಲ್ಲಿ ತುಂಬಾ ಜನ ನಾನು ಗಮನಿಸ್ತಾ ಇರ್ತೀನಿ ಏನು ಪದಗಳಿದ್ರೆ ಸಿಕ್ಕಾಪಟ್ಟೆ ಬಿಡೋದು ಏ ಹಂಗ ಹಂಗಿತ್ತು ಹಿಂಗಿತ್ತು ಚಂದ್ರನಂಗಿತ್ತು ಸೂರ್ಯನಂಗಿತ್ತು వల్ల హు సూర్య సూర్యనే చూ సార్ హిత్తు గొత్తా సార్ ఆహా ఆకాశీ మిణ నక్షత్రం మిణిత మాతలు సార్ కడలే బరి ఊత సార్ అలా మాత యార్యారు బారదు యార్యారు తగలూ బారదు చూడదు అర్థాయి ఏం పద పద ఇద చిక్కాబాటు హాక హెయిబరే అవును నెత్తు ಅಹಂಕಾರ ಅಭಿಮಾನ ಅಹಂಕಾರ ಆಗಿಬಿಡುತ್ತೆ ನನಗೆ ನಿಮ್ಮ ಅಭಿಮಾನ ಮತ್ತು ಆ ಆಸೆ ಎಲ್ಲ ಮನಸ್ಸಲ್ಲಿ ಇಟ್ಕೊಳ್ಳಿ ಸುಮ್ಮನೆ ಚೆನ್ನಾಗಿತ್ತು ಅಂತ ಹೇಳಿ ಬಿಡ್ಬಿಡಿ ಸಾಕಷ್ಟೇ ಏನು ಕೋವಿಡ್ ಯಾರು ಅಂತ ಹೇಳ್ತಾ ಈ ನನ್ನ ಉಪನ್ಯಾಸ ಮಾರಕ್ಕೆ ಮುಗಿಸ್ತೀನಿ ನಮಸ್ಕಾರ